ಅದರಲ್ಲಿ ರಾಜೀನಾಮೆ ಕೊಡಬೇಕಾಗಿತ್ತು ಸಿದ್ದರಾಮಯ್ಯ ಇಲ್ಲಿವರೆಗೆ ಆಗಿ. ಇನ್ನು ಮುಂದಾದರೂ ಇವತ್ತಿನ ನಾವು ಕೊಡಲೇಬೇಕಾಗ್ತದೆ. ಅದನ್ನು ಮರೆ ಮಾಚುವ ಸಲುವಾಗಿ, ಅದನ್ನು ಜನರಿಂದ ಅದನ್ನ ಡೈವರ್ಷನ್ ಮಾಡೋ ಸಲುವಾಗಿ ಈ ರೀತಿ ಸಿ ಟಿ ರವಿಯವ್ರನ್ನ ಅರೆಸ್ಟ್ ಮಾಡೋದು, bjp ಲೀಡರ್ಸ್ ಮೇಲೆ ಕೇಸ್ ಹಾಕೋದು, ಕೋವಿಡ್ ಅಂತೇಳಿ ಆ ಜಸ್ಟಿಸ್ ಕುನ್ಹಾ ಅವ್ರ ಕಡೆಯಿಂದ ಮಧ್ಯಂತರ ವರದಿಯನ್ನು ತೆಗೆದುಕೊಂಡು ಅದರ ಆಧಾರದ ಮೇಲೆ ಎಫ್ ಐ ಆರ್ ಫೈಲ್ ಮಾಡಿ ನಾನು ಜಗತ್ತಿನಲ್ಲಿ ನೋಡಿಲ್ಲ, ನಾನು ಮೂವತ್ತು ನಲ್ವತ್ತು ವರ್ಷದ ರಾಜಕಾರಣದಲ್ಲಿ ನೋಡಿಲ್ಲ. ಇವತ್ತು ಯಾವುದೋ ಒಂದು ಆಯೋಗದ ರಿಪೋರ್ಟ್ ಬರ್ತಾವೆ, ಜುಡಿಷಿಯಲ್ ಎನ್ಕ್ವೈರಿ ರಿಪೋರ್ಟ್ ಬರ್ತವೆ, ಕ್ಯಾಬಿನೆಟ್ಗೆ ಹೋಗಿ ಆಕ್ಷನ್ ಟೇಕನ್ ರಿಪೋರ್ಟು ಕ್ಯಾಬಿನೆಟ್ದಲ್ಲಿ ಅಪ್ರೂವಲ್ ಆದಮೇಲೆ ಆಕ್ಷನ್ ತೊಗೊಳ್ಳೋ ಬಗ್ಗೆನೂ ಮತ್ತು ಇನ್ವೆಸ್ಟಿಗೇಷನ್ ನಡೀತದೆ. ಆದ್ರೆ ಇಲ್ಲಿ ಯಾವುದೂ ಇಲ್ಲ. ಕುನ್ಹಾ ಅವ್ರದ್ದು ರಿಪೋರ್ಟ್ ಬಂತು, ಮಧ್ಯಂತರ ರಿಪೋರ್ಟು, ಪೂರ್ಣ ಪ್ರಮಾಣದ ರಿಪೋರ್ಟು ಬಂದಿಲ್ಲ. ಅದರ ಆದಮೇಲೆ ಎಫ್ ಐ ಆರ್ ಹಾಕ್ತಂದ್ರೆ ರಾಜಕೀಯ ಒಂದು ಹುನ್ನಾರ, ರಾಜಕೀಯವಾಗಿ ಅಪೋಸ್ ಅಪೋಸಿಷನ್ದವ್ರನ್ನ ಒಂದು ಹಣಿಲಿಕ್ಕೆ ಇದೊಂದು ತಂತ್ರ.